ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಈ ನವೋದಯ ಎಕ್ಸಾಮ್ ಸಲುವಾಗಿ ಸಂಬಂಧಪಟ್ಟಂಥ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಹಾಕ್ಸ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಎಲ್ಲವೂ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ನಡೆಯುವಂಥ ನವೋದಯ ಪರೀಕ್ಷೆಗೆ ನಿಮಗೆಲ್ಲವೂ ಏನಾಗ್ತಪ್ಪ ಅಂದ್ರೆ ಇವು ಯೂಸ್ಫುಲ್ ಆಗ್ತಿರ್ತವೆ. ಹಾಗಾದರೆ ಮ್ಯಾಥ್ಸ್ ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ರೈಫಲ್ ಶೂಟಿಂಗ್ ಪರೀಕ್ಷೆಯಲ್ಲಿ ಸರಿಯಾದ ಗುರಿಗೆ ಶೂಟ್ ಮಾಡಿದರೆ ಐದು ಅಂಕಗಳನ್ನು ಕೊಡಲಾಗುವುದು. ಗುರಿ ತಪ್ಪಿದರೆ ಎರಡು ಅಂಕಗಳನ್ನು ಕಡಿತಗೊಳ ಕಡಿತಗೊಳಿಸಲಾಗುವುದು. ಸ್ಪರ್ಧಾಳು ಎಂಟು ಪ್ರಯತ್ನಗಳಲ್ಲಿ ಮೂರು ಸಲ ಗುರಿ ತಪ್ಪಿದ್ದಾರೆ. ಹಾಗಾದರೆ ಅವನು ಅಂತ ಕೊಟ್ಟು ಇಲ್ಲಿ ಆಪ್ಷನ್ಸ್ಗಳು ಕೆಳಗಿದಾವೆ. ಆ, ಇಲ್ಲಿ ಮೊದಲು ಆನ್ಸರ್ಸ್ ಬಿಡಿಸ್ಕೊಂಡು ಆನ್ಸರ್ನ ಕಂಡುಹಿಡ್ಕೊಂಬಿಡೋಣ. ಇಲ್ಲಿ ನೋಡ್ರಿ, ಸರಿಯಾಗಿ ಶೂಟ್ ಮಾಡಿದ್ರೆ ಐದು ಅಂಕಗಳನ್ನು ಕೊಡ್ತಾನಂತ. ಟೋಟಲ್ ಅವ ಎಷ್ಟು ಪ್ರಯತ್ನ ಎಷ್ಟು ಮಾಡ್ಯಾನ? ಎಂಟು ಪ್ರಯತ್ನಗಳಲ್ಲಿ ಮೂರು ಸಲ ಗುರಿ ತಪ್ಪಾನಂತ. ಟೋಟಲ್ ಪ್ರಯತ್ನಗಳು ಎಂಟು. ಎಂಟರಾಗ ಮೂರು ಗುರಿ ತಪ್ಪಾನಪ್ಪ ಅಂದ್ರೆ ಎಂಟರ ಮೂರು ಕಳೀರಿ, ಐದು ಪ್ರಯತ್ನಗಳನ್ನು ಸರಿಯಾಗಿ ಶೂಟ್ ಮಾಡಿದಾನವ. ಐದು ಕರೆಕ್ಟ್ ಶೂಟ್ ಮಾಡ್ಯಾನ, ಮೂರು ತಪ್ಪಾಗಿ ಶೂಟ್ ಮಾಡ್ಯಾನ. ಹಾಗಾದ್ರೆ ಸರಿಯಾಗಿ ಶೂಟ್ ಮಾಡಿದ್ರೆ ಎಷ್ಟು ಅಂಕಗಳನ್ನು ಕೊಡ್ತಾರಂತ? ಐದು. ಹಾಗಾದ್ರೆ ಐದು ಸರಿಯಾಗಿ ಶೂಟ್ ಮಾಡ್ಯಾನ ಅಂದ್ರೆ ಐದು ಐದ್ಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು ಅಂಕಗಳು ಬಂದವು. ಹಂಗ ಇಪ್ಪತ್ತೈದು ಅಂಕಗಳು ಬರ್ತಿದ್ವು. ಬಟ್ ಮೂರು ಸಲ ಏನು ಮಾಡ್ಬಿಟ್ಟಾನ? ರಾಂಗ್ ಶೂಟ್ ಮಾಡ್ಯಾನ. ಅಂದ್ರೆ ತಪ್ಪು ಗುರಿ ತಪ್ಪಿ ಬಿಟ್ಟಿದ್ದಾನೆ. ಹಾಗಾದ್ರೆ ಎರಡೆರಡು ಅಂಕಗಳನ್ನು ಮೈನಸ್ ಮಾಡ್ಯಾನ. ಮೂರು ಎರಡ್ಲೆ ಆರು, ಆರು ಅಂಕಗಳನ್ನು ತೆಗಿಬೇಕು ಈಗ ಸದ. ಇಪ್ಪತ್ತೈದರಾಗ ಆರು ಅಂಕಗಳನ್ನು ತೆಗೆದ್ರೆ ಹತ್ತೊಂಬತ್ತು ಅಂಕಗಳು. ಹಾಗಾದ್ರೆ ಅವ ಅವನು ಪಡೆದ ಅಂಕಗಳು ಎಷ್ಟಪ್ಪ ಅಂದ್ರೆ ಹತ್ತೊಂಬತ್ತು ಅಂಕಗಳಾಗ್ತವೆ. ಹಾಗಾದ್ರೆ ಆಪ್ಷನ್ಸ್ ಎಲ್ಲಿದೆ? ಹತ್ತೊಂಬತ್ತು. ಅವನು ಪಡೆದ ಅಂಕಗಳು ಎಷ್ಟು? ಆಪ್ಷನ್ಸ್ ಬಿದಲ್ಲಿದೆ ನೋಡ್ರಿ, ಹತ್ತೊಂಬತ್ತು. ಇದು ಫಸ್ಟ್ ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ಸ್, ಇದನ್ನು ಸಂಕ್ಷೇಪಿಸಿರಿ ಅಂತ ಕ್ವಶನ್ಸ್ ಇದೆ. ಬಾಡ್ಮಾಸ್ ರೂಲ್ ಒಳಗಡೆ ಸಂಕ್ಷೇಪಿಸಿ ಅನ್ನೋದು ಒಂದು ಫಿಕ್ಸ್ ಕ್ವಶನ್ಸ್ ಬಂದೇ ಬರ್ತದೆ ಅಂತ ಹೇಳಿದ್ರಿ. ಈ ಕ್ವಶನ್ಸ್ನ ನೋಡ್ರಿ, ಸರಳೀಕರಣಗೊಳಿಸ್ರಿ. ಸರಳೀಕರಣಗೊಳಿಸೋದು ಇಲ್ಲಿ ಎಂಟಿದೆ, ಎಂಟು ಇಂಟು ಬ್ರಾಕೆಟ್ ಇದೆ. ಫಸ್ಟಿಗೆ ಏನು ಬಿಡಿಸ್ಕೋಬೇಕಪ್ಪ ಅಂದ್ರೆ ಈ ಆವರಣ ಬಿಡಿಸ್ಕೋಬೇಕು. ಚೌಕಾವರಣ ಅಷ್ಟೇ ಇರಲಿ. ಹದಿನಾರಕ್ಕೆ ಹದಿನಾರು ಪ್ಲಸ್ ಪುಷ್ಪಾವರಣ ನಾಲ್ಕು ಇಂಟು ಆವರಣ ಬಿಡಿಸ್ರಿ. ಎಂಟರಾಗ ಎರಡು ಕಳೀರಿ, ಎಷ್ಟು ಉಳಿತದಪ್ಪ ಅಂದ್ರೆ ಆರು ಉಳಿತದೆ. ನೆಕ್ಸ್ಟ್ ಬ್ರಾಕೆಟ್ ಹೋಯ್ತು, ಪುಷ್ಪಾವರಣ, ನೆಕ್ಸ್ಟ್ ಚೌಕಾವರಣ. ನೆಕ್ಸ್ಟ್ ಎಂಟು ಇಂಟು ಚೌಕಾವರಣ ಹದಿನಾರು ಪ್ಲಸ್ ಆರು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ನಾಲ್ಕು. ಪುಷ್ಪಾವರಣ ಹೋಯ್ತು, ಚೌಕಾವರಣ ಉಳಿತು. ನೆಕ್ಸ್ಟ್ ಎಂಟು ಇಂಟು ಹದಿನಾರು ಒಂದು ಇಪ್ಪತ್ನಾಲ್ಕು, ಎರಡು ಕೂಡಿಸ್ರಿ. ಇಪ್ಪತ್ತೊಂದು ಹತ್ತು ಮೂವತ್ತು, ಮ್ಯಾಗಿಂದ ಆರು ನಾಲ್ಕು ಹತ್ತು ಅಂದ್ರೆ ನಲವತ್ತಾಗ್ತದೆ. ಹ್ಞೂ ನೆಕ್ಸ್ಟ್ ಎಂಟು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಇಂಟು ಇದೆ, ಎಂಟು ನಾಲ್ಕಲೆ ಮೂವತ್ತೆರಡು, ಇದೊಂದು ಜೀರೋ ಇದೆ, ಜೀರೋ, ಮುನ್ನೂರ ಇಪ್ಪತ್ತು ಬಂತು. ಹಾಗಾದ್ರೆ ಮುನ್ನೂರ ಇಪ್ಪತ್ತಿರುವಂಥ ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ ಬಿದಲ್ಲಿದೆ. ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಇದನ್ನು ಸಂಕ್ಷೇಪಿಸಿದ್ದೀವಿ. Next questions.
ಕ್ವಶನ್ಸ್ ಏನಿದೆ ನೋಡ್ರಿ, ಇಲ್ಲೊಂದು ನಕ್ಷೆ ಕೊಡ್ತಾನೆ. ಈ ನಕ್ಷೆ ಕೊಟ್ಟು ಇಲ್ಲಿ ಆಪ್ಷನ್ಸ್ ಕ್ವಶನ್ಸ್ನ ಕೇಳ್ತಿರ್ತಾನೆ ನೋಡ್ರಿ. ಕೆಳಗಿನ ನಕ್ಷೆಯಲ್ಲಿ ಹೆಚ್ಚು ಅಥವಾ ಕಡಿಮೆ ಜನಸಂಖ್ಯೆ ಹೊಂದಿರುವ ನಗರಗಳ ಜನಸಂಖ್ಯೆಗಳ ನಡುವಿನ ವ್ಯತ್ಯಾಸ, ಹೆಚ್ಚು ಮತ್ತು ಕಡಿಮೆ ಅದರ ನಡುವಿನ ವ್ಯತ್ಯಾಸ ಅಂದ್ರೆ ಕಳಿಬೇಕು. ಇಲ್ಲಿ ನೋಡ್ರಿ, ಹೆಚ್ಚಿರುವ ಜನಸಂಖ್ಯೆ ಯಾವ ನಗರ ಇದೆ? ಮುಂಬೈ ಇದೆ. ಮುಂಬೈ ಎಷ್ಟಿದೆ ನೋಡ್ರಿ? ಆರು. ಈ ಕಡೆ ಜನಸಂಖ್ಯೆಯ ಕೋಟಿಗಳ ಅಂದ್ರೆ ಆರು ಕೋಟಿ. ಮುಂಬೈ ಒಳಗಡೆ ಜನಸಂಖ್ಯೆ ಎಷ್ಟಿದೆ? ಆರು ಕೋಟಿ. ಕಡಿಮೆ ಯಾವ್ದಿದ್ರಾಗಿದೆ? ಕಡಿಮೆ ಯಾವ್ದದ? ಆಗ್ರಾ, ಪಣಜಿ. ಪಣಜಿ ಕಡಿಮೆ ಇದೆ. ಪಣಜಿ ಎಷ್ಟಿದೆ ನೋಡ್ರಿ? ಎರಡು ಕೋಟಿ ಇದೆ. ಎರಡು ಕೋಟಿ ಪಣಜಿ. ಹೆಚ್ಚಿಗಿರೋದು ಆರು ಕೋಟಿ, ಕಡಿಮೆ ಇರೋದು ಎರಡು ಕೋಟಿ. ಹಾಗಾದ್ರೆ ಆರು ಒಳಗಡೆ ಎರಡು ಕೋಟಿ ಕಳೆದ್ಬಿಟ್ಟಿವಿ. ವ್ಯತ್ಯಾಸ ಅಂದ್ರೆ ಆರು ಒಳಗಡೆ ಎರಡು ಕಳೆದ್ವಿ ಅಂದ್ರೆ ನಾಲ್ಕು ಕೋಟಿ ಉಳಿತು. ಆಪ್ಷನ್ಸ್ ಐತೆ ನಾಲ್ಕು ಕೋಟಿ ಐತಲ್ಲ, ಆಪ್ಷನ್ಸ್ ಬಿದಾಗಿದೆ ನೋಡ್ರಿ. ನಾಲ್ಕು ಕೋಟಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದೇನು ಸಿಂಪಲ್ ಕ್ವಶನ್ಸು. ಒಂದು ಇಂಥವು ಏನಾದ್ರು ಕ್ವಶನ್ಸ್ ತಕ್ಕಂದ್ರಪ್ಪ ಅಂದ್ರೆ ಆರಾಗ ಆ ಎರಡು ಕೋಟಿ ಕಳೆದಪ್ಪ ಅಂದ್ರೆ ನಾಲ್ಕು ಕೋಟಿ ಉಳಿತದೆ. ಚಿತ್ರದ ರಿಲೇಟೆಡ್ ಏನಾದ್ರು ಹಿಂಗೆ ಕೊಟ್ಟಿದ್ನಪ್ಪ ಅಂದ್ರೆ ಒಂದು ಮಾರ್ಕ್ಸ್ನ ಈಸಿಯಾಗಿ ನೀವು ಗುರುತಿಸಲೇಬೇಕು. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಸಮಯದ ಮೇಲಂತೂ ಫಿಕ್ಸ್ ಎಲ್ಲ ಕ್ವಶನ್ ಪೇಪರ್ ಒಳಗಡೆ ಒಂದೊಂದು ಕ್ವಶನ್ಸ್ ಹಾಕೊಂಡಿದ್ರೆ. ಯಾಕಪ್ಪ ಅಂದ್ರೆ ಈ ಕ್ವಶನ್ಸ್ಗಳು ಪ್ರತಿ ಎಕ್ಸಾಮ್ನಲ್ಲಿ ಕೇಳಿದಾನೆ, ಪ್ರತಿ ವರ್ಷನೂ ಕೇಳ್ಕೊತ ಬಂದಿದ್ದಾರೆ. ಅದಕ್ಕೋಸ್ಕರ ಇದು ಇಂಪಾರ್ಟೆಂಟ್ ಚಾಪ್ಟ್ರೇ. ಮಹೇಶನು ಒಂದು ಕಾಲ್ಪನಿಕ ಚಿತ್ರವನ್ನು ಬೆಳಗ್ಗೆ ಹತ್ತು ನಲವತ್ತೈದಕ್ಕೆ, ಬೆಳಗ್ಗೆ ಅವನು ಸ್ಟಾರ್ಟ್ ಮಾಡಿದಷ್ಟಕ್ಕೆ ಹತ್ತು ನಲವತ್ತೈದು ಗಂಟೆಗೆ ಬರೆಯಲು ಕುಳಿತನು. ಅವನು ಮಧ್ಯಾಹ್ನ ಹನ್ನೆರಡು ಹದಿನೈದು ಗಂಟೆಗೆ ಮುಗಿಸಿದನು. ಅವನು ಚಿತ್ರ ಬರೆಯಲು ತೆಗೆದುಕೊಂಡ ಸಮಯ ಎಷ್ಟು? ಕಾಮನ್ ಆಗಿ ಹೇಳ್ತೇವೆ ನಾವು, ಹತ್ತು ನಲವತ್ತೈದಕ್ಕೆ ಸ್ಟಾರ್ಟ್ ಮಾಡ್ಯಾನಪ್ಪ ಅಂದ್ರೆ ಎಷ್ಟಕ್ಕೆ ಮುಗಿಸ್ಯಾನವ? ಹನ್ನೆರಡು ಹದಿನೈದಕ್ಕೆ ಮುಗಿಸ್ಯಾನ. ನಮ್ಮ ತಲೆಗೆ ಏನು ನೋಡ್ತದ, ಹತ್ತಾಗ ಹನ್ನೆರಡು ಅಂದ್ರೆ ಎರಡು ತಾಸು ಇರ್ಬೋದು ರೀ ಅಂತ ಮುಂದಕ್ಕೆ ಹೋಗ್ಬಿಡ್ತೀವಿ ಎರಡು ಗಂಟೆ. ಇಲ್ಲ, ಎರಡು ಗಂಟೆ ಆಗಿಲ್ಲದು, ಹೌದಾ? ಎರಡು ಗಂಟೆ ಅಲ್ಲದು, ಹತ್ತು ಗಂಟೆ ನಲವತ್ತೈದು ನಿಮಿಷ ಅದು. ಹತ್ತು ಗಂಟೆ ಇದ್ದಿದ್ದು ಹನ್ನೆರಡು ಹದಿನೈದಕ್ಕೆ ಅವತ್ತ ಎಂಡ್ ಮಾಡಿದ್ದಾನೆ. ಹನ್ನೆರಡು ಹದಿನೈದಕ್ಕೆ ಆತ ಎಂಡ್ ಮಾಡ್ಯಾನ ಅಂದ್ರೆ ಹತ್ತು ಹದ್ ನಲವತ್ತೈದಕ್ಕೆ ಅಂದ್ರೆ ಇನ್ನು ಹದಿನೈದು ನಿಮಿಷ ಸೇರಿಸಿದ್ರೆ ಇನ್ನು ಹದಿನೈದು ನಿಮಿಷ ಆದ್ರೆ ಹನ್ನೊಂದು ಗಂಟೆ ಆಗ್ಬಿಡ್ತೈತೆ ಅದು. ಹನ್ನೊಂದು ಗಂಟೆ ಆಗ್ಬಿಡ್ತೈತಿ. ಇನ್ನು ಹದಿನೈದೇ ನಿಮಿಷ ಸೇರಿಸಿಬಿಟ್ರಪ್ಪ ಅಂದ್ರೆ ಹತ್ತು ನಲವತ್ತೈದಕ್ಕೆ ಹೋಗಿ ಇನ್ನು ಹದಿನೈದು ನಿಮಿಷ ಸೇರಿಸಿ ಹನ್ನೊಂದು ಗಂಟೆ ಹಾಕಲ್ಲ. ಹನ್ನೊಂದು ಗಂಟೆಲಿಂದ ಹನ್ನೆರಡು ಗಂಟೆಗೆ ಒಂದು ಗಂಟೆ ಒಂದು ತಾಸು ಆತ. ಈ ಹದಿನೈದು ನಿಮಿಷ ಬಿಡ್ರಿ. ಈಗ ಹನ್ ಹನ್ನೊಂದು ಆಗ್ಯದ ಅಂತ ತಿಳ್ಕೊಳ್ರಿ. ಹನ್ನೊಂದು ಆಗ್ಯದ ಅಂದ್ರೆ ಹನ್ನೆರಡು ಆಗ್ಯದ ಅಂದ್ರೆ ಹನ್ನೆ ಹನ್ನೊಂದು ಇದ್ದು ಹನ್ನೆರಡು ಆಗ್ಯದ ಅಂದ್ರೆ ಒಂದು ತಾಸು ಆಯ್ತಾ. ಇಲ್ಲಿ ಹದಿನೈದು ನಿಮಿಷ ಹೆಚ್ಚಿಗೆ ಐತಿ. ಇಲ್ಲಿ ನಾ ಹದಿನೈದು ನಿಮಿಷ ನಾ ಕೂಡಿಸಿಲ್ಲ. ಹದಿನೈದು ನಿಮಿಷ ಹದಿನೈದು ನಿಮಿಷ ಎಷ್ಟು ಎರಡು ಕೂಡಿಸಿದ್ರೆ ಎಷ್ಟಾಯ್ತದ? ಮೂವತ್ತು ನಿಮಿಷ ಆಯ್ತಾ. ಹಾಗಾದ್ರೆ ಎಷ್ಟಾಯ್ತು? ಒಂದು ಗಂಟೆ ಒಂದು ಗಂಟೆ ಮೂವತ್ತು ನಿಮಿಷ ಆಯ್ತಾ. ಹನ್ನೊಂದು ಆಗ್ಯದ ಅಂತ ತಿಳ್ಕೊಳ್ರಿ. ಹನ್ನೊಂದು ಇದ್ದಿದ್ದು ಹನ್ನೆರಡು ಆಯ್ತಂದ್ರೆ ಒಂದು ತಾಸು ಆಯ್ತಿದು. ಗಂಟೆ ಗಂಟೆನ ಒಂದು ತಾಸನ್ನ ನಾವು ಕೂಡಿಸ್ದಂಗೆ ಆಯ್ತು. ಇಲ್ಲಿ ಹದಿನೈದು ನಿಮಿಷ ನಾನು ಬಿಟ್ಟಿದ್ದೀನಿ, ಇಲ್ಲಿ ಹದಿನೈದು ನಿಮಿಷ ಜಾಸ್ತಿ ಹೋಗೈತಿ. ಇಲ್ಲಿ ಹದಿನೈದು ನಿಮಿಷ ಇಲ್ಲಿ ಹದಿನೈದು ನಿಮಿಷ ಕೂಡಿಸ್ಕೊಂಬಿಟ್ಟೆ ಅಂದ್ರೆ ಅರ್ಧ ತಾಸು ಆಯ್ತು. ಹಾಗಾದ್ರೆ ಒಂದು ಗಂಟೆ ಮೂವತ್ತು ನಿಮಿಷ. ಇದು ಬೈ ಲೆಕ್ಕ. ಇದು ಒಂದು ಗಂಟೆ ಮೂವತ್ತು ನಿಮಿಷ ಇರೋ ಆಪ್ಷನ್ಸ್ ಎಲ್ಲಿದೆ? ಎದಲ್ಲಿದೆ. A is the right answer ಆಗ್ತದೆ. Next questions.
ಒಂದರಿಂದ ಇಪ್ಪತ್ತರವರೆಗಿನ ಎಲ್ಲ ಅವಿಭಾಜ್ಯ ಸಂಖ್ಯೆಗಳ ಏನು ಕೇಳಿದಾನಪ್ಪ ಅಂದ್ರೆ ಮೊತ್ತ ಅಂತ ಕೇಳಿದಾನೆ. ಒಂದರಿಂದ ಇಪ್ಪತ್ತರವರೆಗಿನ ಎಲ್ಲ ಅವಿಭಾಜ್ಯ ಸಂಖ್ಯೆಗಳನ್ನು ನೀವು ಬರ್ಕೋಬೇಕು. ಒಂದರಿಂದ ಇಪ್ಪತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು ಎರಡರಿಂದ ಸ್ಟಾರ್ಟ್ ಆಗ್ತವೆ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಎರಡು, ಎರಡು, ಮೂರು, ನೆಕ್ಸ್ಟ್ ಐದು, ಏಳು, ನೆಕ್ಸ್ಟ್ ಹನ್ನೊಂದು, ನೆಕ್ಸ್ಟ್ ಹದಿಮೂರು, ಹದಿನೇಳು, ನೆಕ್ಸ್ಟ್ ಹತ್ತೊಂಬತ್ತು. ಇವು ಒಂದರಿಂದ ಇಪ್ಪತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳು. ಎಷ್ಟು ಅಂತ ಕೇಳಿಲ್ಲ, ಮೊತ್ತ ಅಂತ ಕೇಳಿದಾನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಷ್ಟು ಅಂತ ಕೇಳಿದಾಗ ಎಂಟು ಇರ್ತವೆ. ಅವ್ರ ಮೊತ್ತ ಅಂತಂತಂದಾಗ ಕೂಡಿಸ್ರಿ. ಇದನ್ನು ಒಟ್ಟು ಟೋಟಲ್ ಆಗಿ ಕೂಡಿಸಿದಾಗ ಎಷ್ಟು ಬರ್ತದಪ್ಪ ಅಂದ್ರೆ ಎಪ್ಪತ್ತ ಏಳು ಬರ್ತದೆ. ಒಟ್ಟು ಕೂಡಿಸ್ಬೇಕಾದ್ರೆ ಎರಡು, ಮೂರು, ಐದು, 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 ಹತ್ತು, ಹತ್ತು, ಒಂದು, ಏಳು, ಹದಿನೇಳು, ಈ ಥರ ಹದಿನೇಳು, ಒಂದು, ಹನ್ನೊಂದು ಎಷ್ಟಪ್ಪ ಅಂದ್ರೆ ಈ ಥರ ಒಟ್ಟು ಎಡಿಷನ್ಸ್ನ ಮಾಡ್ಕೋತೀವಿ ಬರೀ ಟ್ವೆಂಟಿ ಸೆವೆಂಟಿ ಸೆವೆನ್ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಹನ್ನೆರಡರಿಂದ ಭಾಗಿಸಿದಾಗ ಹನ್ನೆರಡರಿಂದ ಭಾಗಿಸಿದಾಗ ಭಾಗಲಬ್ಧ ಎರಡುನೂರ ನಲವತ್ತ್ಮೂರು ಬರಬೇಕಾದ್ರೆ ಎರಡು ಸಾವಿರದ ಒಂಬೈನೂರ ಹತ್ತಕ್ಕೆ ಯಾವ ಸಂಖ್ಯೆನ ಕೂಡಿಸಬೇಕು ಅಂತ ಕ್ವಶನ್ಸ್ನ ಕೇಳ್ಯಾರ. ನಮಗೆ ಹನ್ನೆರಡರ ಮಗ್ಗಿ ಬರ್ತಿದ್ವಪ್ಪ ಅಂದ್ರೆ ಎರಡು ಸಂಖ್ಯೆನ ನಾವು ಈಸಿಯಾಗಿ ತೆಗೆದು ಸದ್ಯ ಎರಡು ಸಾವಿರದ ಒಂಬೈನೂರ ಹತ್ತೈತೆ. ಇಲ್ಲಿ ಈ ಏಳು ಕೂಡಿಸ್ಬಿಟ್ಟಿನಪ್ಪ ಅಂದ್ರೆ ಎರಡು ಸಾವಿರದ ಒಂಬೈನೂರ ಹದಿನೇಳು ಆಗ್ತದೆ. ಬಟ್ ಹನ್ನೆರಡರ ಮಧ್ಯೆ ಕೊನೆಗೆ ಏಳರಿಂದ ಭಾಗ ಆಗುವ ಸಂಖ್ಯೆನೇ ಇಲ್ಲ. ಹನ್ನೆರಡು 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 ಇಪ್ಪತ್ನಾಲ್ಕು, ಹನ್ನೆರಡು ಮೂವತ್ತು, ಹನ್ನೆರಡು ನಾಲ್ಕು ನಲವತ್ತೆಂಟು, ಹನ್ನೆರಡು ಐದು ಅರವತ್ತು, ಹನ್ನೆರಡು ಆರು ಎಪ್ಪತ್ತೆರಡು ಅಂತ ಕರಿತೀವಿ. ಅಲ್ಲಿ ನೋಡ್ರಿ ಎಲ್ಲರೂ ಲಾಸ್ಟಿಗೆ ಏಳು ಬಂದು ಬರಾತನ ಬರಂಗಿಲ್ಲ, ಇದು ಬರಲ್ಲ. ಐದು ಎರಡು ಸಾವಿರದ ಒಂಬೈನೂರ ಹತ್ತದ, ಇನ್ನು ಐದು ಸೇರಿಸಿದ್ರಪ್ಪ ಅಂದರೆ ಎರಡು ಸಾವಿರದ ಒಂಬೈನೂರ ಹದಿನೈದು ಆಯಿತು. ಅಲ್ಲಿ ಕೂಡ ಹನ್ನೆರಡರ ಬಗ್ಗೆ ಒಳಗೆ ಐದು ಕೊನೆಗೆ ಎಲ್ಲಿ ಬರುವುದೇ ಇಲ್ಲ, ಹಾಗೆ ಇದನ್ನೂ ಬರಂಗಿಲ್ಲ. ಇನ್ನು ಸೇರಿಸ್ಬೇಕು, ನಾಲ್ಕು ಸೇರಿಸ್ಬೇಕಪ್ಪ ಅಂದ್ರೆ ಹಾಗಾದರೆ ನಾನು ನಾಲ್ಕು ಸೇರಿಸ್ಬೇಕು ಆರು ಸೇರಿಸ್ಬೇಕು ಅಂತ ಕನ್ಫ್ಯೂಸ್ ಆಗ್ತಿದ್ದೀವಿ. ಇಲ್ಲಿ ನೋಡ್ರಿ ಎರಡು ಸಾವಿರದ ಒಂಬೈನೂರ ಹತ್ತು ಹತ್ತಕ್ಕೆ ನಾಲ್ಕು ಸೇರಿಸಿದಪ್ಪ ಅಂದ್ರೆ ಎರಡು ಸಾವಿರದ ಒಂಬೈನೂರ ಹದಿನಾಲ್ಕು ಹಾಕದ. ಎರಡು ಸಾವಿರದ ಒಂಬೈನೂರ ಹದಿನಾಲ್ಕನ್ನ ನೀವು ಎಷ್ಟರಲ್ಲಿಂದ ಭಾಗಾಕಾರ ಮಾಡ್ರಪ್ಪ ಅಂದ್ರೆ ಹನ್ನೆರಡರಿಂದ ಭಾಗಾಕಾರ ಮಾಡಿದಾಗ ಇದು ಏನಾಗಲ್ಲಪ್ಪ ಅಂದ್ರೆ ಸಂಪೂರ್ಣವಾಗಿ ಎರಡು ನೂರ ನಲವತ್ತ್ಮೂರು ಬರಂಗಿಲ್ಲ, ಅಲ್ಲಿ ಸಾ ಪಾಯಿಂಟ್ ಸಮಥಿಂಗ್ ಬರ್ತದೆ, ನನಗೆ ಅದು ಬೇಕಾಗಿಲ್ಲ. ಹಾಗಾದರೆ ಎರಡು ಸಾವಿರದ ಒಂಬೈನೂರ ಹತ್ತಕ್ಕೆ ಆರು ಸೇರಿಸಿದೇವು ಅಂದ್ರೆ ಎರಡು ಸಾವಿರದ ಒಂಬೈನೂರ ಹದಿನಾರು ಹಾಕದ. ಬೇಕಾದ್ರೆ ಇದು ಹನ್ನೆರಡರಿಂದ ಭಾಗಾಕಾರ ಮಾಡ್ರಿ. ಹನ್ನೆರಡು ಏಳು ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು ಅಂತ ಬರ್ತದೆ. ನೆಕ್ಸ್ಟ್ ಎಷ್ಟು ಉಳಿತೈತೆ ಇಲ್ಲಿ? ಒಂಬತ್ತರ ನಾಲ್ಕು ಕಳೆದ್ರೆ ಐದು ಉಳಿತದೆ, ಐವತ್ತೊಂದು ಹಾಕದ. ಹನ್ನೆರಡು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ನಲವತ್ತ ಎಂಟು ಅಂತ ಕರಿತೀವಿ. ಇದು ಹನ್ನೊಂದರಾಗ ಎಂಟು ಕಳೆದ್ರೆ ಇಲ್ಲಿ ಐದು ಉಳಿತದೆ, ಇದೊಂದು ಕೈಲ. ನೆಕ್ಸ್ಟ್ ಆರು ಉಳಿತದೆ. ಹನ್ನೆರಡು ಸಾರಿ ಇದು ಮೂರು ಉಳಿತದೆ ಇಲ್ಲಿ. ಹಾಂ, ಹನ್ನೊಂದರ ಎಂಟು ಕಳೆದ್ರೆ ಮೂರು. ನೆಕ್ಸ್ಟ್ ಹನ್ನೆರಡು ಮೂರಲೆ ಮೂವತ್ತ ಆರು ಅಂತ ಕರಿತೀವಿ. ಮೂವತ್ತಾರು ಮೂವತ್ತಾರು ಅಂದ್ರೆ ಜೀರೋ, ಎರಡು ನೂರ ನಲವತ್ತ್ಮೂರು ಬರ್ತದೆ. ಹೀಗಾಗಿ ರೈಟ್ ಆನ್ಸರ್ ಕೂಡಿಸಬೇಕಾದಂಥ ಕನಿಷ್ಠ ಸಂಖ್ಯೆ ಯಾವುದು ಅಂತಂದಾಗ ಆರು ಅಂತೇಳಿ ನಾವಿಲ್ಲಿ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ನಾಲ್ಕು ಗಂಟೆಗಳಿದಾವಿಲ್ಲಿ. ಕೂಡಿ ಬಾರಿಸಿದ ನಂತರ ಕ್ರಮವಾಗಿ ಅವು ಮೂರು, ನಾಲ್ಕು, ಐದು ಮತ್ತು ಎಂಟು ಸೆಕೆಂಡ್ಗಳ ಅಂತರದಲ್ಲಿ ಬಾರಿಸುತ್ತವೆ. ಮತ್ತೆ ಪುನಃ ಕೂಡಿ ಬಾರಿಸುವ ಕನಿಷ್ಠ ಸಮಯ ಕಂಡುಹಿಡಿಯಿರಿ. ಈ ಥರ ಕೊಟ್ಟಾಗ ಏನ್ರಿ ಕ್ವಶನ್ಸ್ ಇದು ಅಂತ ಅನಿಸ್ತದೆ. ಇವಕ್ಕೂ ಲಸ ತೆಗೆದು ಬಿಡೋಕಷ್ಟೇ. ಕನಿಷ್ಠ ಅಂತ ಬಂದಾಗ ಲಸ ತೆಗೀರಿ. ಎಷ್ಟಿದೆ? ಒಂದನೇದು ಎಷ್ಟಿದೆ? ಮೂರಿದೆ, ನಾಲ್ಕಿದೆ, ಐದಿದೆ ಮತ್ತು ಎಂಟಿದೆ. ಲಸ ತೆಗೀರಿ. ಲಸ ತೆಗಿಬೇಕಪ್ಪ ಅಂದರೆ ಇಲ್ಲಿ ಮೂರು, ನಾಲ್ಕು, ನಾಲ್ಕು ಮತ್ತು ಎಂಟು ಒಂದೇ ಮಗ್ಗಿ ಒಳಗಡೆ ಹೋಗ್ತವೆ. ಹಾಗಾಗಿ ಈ ಅತ್ತ ಇದ್ರೊಳಗೆ ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಣ್ಣ ದೊಡ್ಡ ನಾಲ್ಕು, ಈ ದೊಡ್ಡ ನಂಬರ್ನ ಬಾಕರ್ ಮಾಡ್ತಿರ್ತದೆ, ಈ ನಂಬರ್ ಬಿಟ್ಬಿಡ್ರಿ. ಇನ್ನು ಮೂರು, ಐದು, ಎಂಟು ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ, ಗುಣಿಸ್ಬಿಟ್ರೆ ಅವ್ರನ್ನ. ಮೂರು ಐದಲೇ ಎಷ್ಟಪ್ಪ ಅಂದ್ರೆ ಹದಿನೈದು, ಹದಿನೈದು ಎಂಟು ಎಷ್ಟಪ್ಪ ಅಂದ್ರೆ ನೂರ ಇಪ್ಪತ್ತು. ಇದೇ ಲಸ. ಲಸ ಕಂಡು ಟ್ರಿಕ್ಸ್ ನಾನು ನಿಮ್ಗೆ ಸಾಕಷ್ಟು ಹೇಳಿದ್ದೀನಿ. ಎಲ್ಲವೂ ಏನಿದಪ್ಪ ಅಂದ್ರೆ ಸಿಂಪಲ್ ಆಗಿನೇ ಹೇಳ್ಕೊತ ಬಂದಿರ್ತಾರೆ. ದೊಡ್ಡ ಸಂಖ್ಯೆ, ಸಣ್ಣ ಸಂಖ್ಯೆ ದೊಡ್ಡ ಸಂಖ್ಯೆನ ಭಾಗಾಕಾರ ಮಾಡ್ತಿರ್ತಂತ ತೆಗೆದೋಗಿದ್ದು ಬಿಡೋಕೆ, ತೆಗೆದೋಗೋದು ಮುಂದಿನ ಸಂಖ್ಯೆ ಭಾಗಾಕಾರ್ಲಿಕ್ಕೆ ಗುಣಿಸ್ಬಿಡೋಕು. ನೂರ ಇಪ್ಪತ್ತು ಲಸ ಬತ್ತು. ಹಾಗಾದ್ರೆ ಇಲ್ಲಿ ಏನು ಕೊಟ್ಟಿದ್ದಾನೆ? ಸೆಕೆಂಡ್ ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ ನೂರ ಇಪ್ಪತ್ತು ಸೆಕೆಂಡ್ ಅಂತೇಳಿ ನೀವು ಬರ್ಕೋಬೇಕು. ಇವೆಲ್ಲ ಸೆಕೆಂಡ್ಗಳ ಅಂತರದಲ್ಲಿ ಬಾರಿಸುತ್ತವೆ. ನೂರ ಇಪ್ಪತ್ತು ಸೆಕೆಂಡ್ ಆಪ್ಷನ್ಸ್ ಐತೆ ಅಂತ ಚೆಕ್ ಮಾಡ್ರಿ. ನೂರು ಸೆಕೆಂಡ್ ಇದೆ, ಇದು ಅಲ್ಲ. ನೂರ ಇಪ್ಪತ್ತು ನಿಮಿಷ ಇದೆ, ನೂರ ಇಪ್ಪತ್ತು ನಿಮಿಷ ಬೇರೆ, ನೂರು ನೂರ ಇಪ್ಪತ್ತು ಸೆಕೆಂಡ್ಸ್ ಬೇರೆ. ಹೀಗಾಗಿ ಇದು ಅಲ್ಲ. ಎರಡ್ನೂರ ನಲ್ವತ್ತು ಸೆಕೆಂಡ್ ಇದೆ, ಇದು ಅಲ್ಲ. ಹಾಗಾದ್ರೆ ಎರಡು ನಿಮಿಷ ಇದು ರೈಟ್ ಆನ್ಸರ್ ಹಾಕಬೇಕು. ಸರ್ ಇದೇನ್ರಿ? ಒಂದು ನಿಮಿಷ ಅಂದರೆ ಅರವತ್ತು ಸೆಕೆಂಡ್, ನೂರ ಇಪ್ಪತ್ತು ಸೆಕೆಂಡ್ಸ್ ಅದಾವ ಅಂದ್ರೆ ಎರಡು ನಿಮಿಷ. ಹೀಗಾಗಿ ಇದನ್ನ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ನೋಡ್ರಿ ಕ್ವಶನ್ಸ್ನ ಯಾವ ಥರ ಅನ್ನೋದು ಕೇಳ್ತಿರ್ತಿರ್ತಾನೆ. ಇದೇ ಇದು ನಿಮಿಷ ಕೇಳೋದೆ ಸೆಕೆಂಡ್ ಅಂತ ಕೊಟ್ಬಿಡ್ತೀನಿ ತಿಳ್ಕೊ, ಇದನ್ನ ನಾವು ರೈಟ್ ಆನ್ಸರ್ನ ಹಾಕ್ಬಿಡ್ಬೇಕಾಗಿತ್ತು. ಅಲ್ಲಿ ನಿಮಿಷ ಕೊಟ್ಟಿದ್ದಾನೆ ಅದಕ್ಕೋಸ್ಕರ. ನೆಕ್ಸ್ಟ್ ಕ್ವಶನ್ಸ್, ಹಾ ಒಂದರಿಂದ ಒಂದರಿಂದ ನೂರರವರೆಗಿನ ಒಟ್ಟು ಎಷ್ಟು ಸಂಖ್ಯೆಗಳು ಆರರ ಗುಣಕಗಳಾಗಿವೆ ಅಂತ ಕ್ವಶನ್ಸ್ ಕೇಳಿದ. ಅಂದ್ರೆ ಆರರ ಗುಣಕಗಳಂದ್ರೇನು? ಆರರ ಮಗ್ಗಿ ಬರೆದು ಬಿಡೋಕಷ್ಟೇ. ನೆಕ್ಸ್ಟ್ ಫಸ್ಟ್ ಬರೆದು ಬಿಡ್ರಿ. ಆರು ಒಂದು ಆರು, ಆರೇಳೆ ಹನ್ನೆರಡು, ಒಂದರಿಂದ ಕೇಳ್ಯಾರವರು. ಆರು ಒಂದು ಆರು, ಆರೇಳು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ಐದು ಮೂವತ್ತು, ಆರು ಆರಲೆ ಮೂವತ್ತಾರು, ಆರು ಏಳು ನಲವತ್ತೆರಡು, ಆರು ಎಂಟು ನಲವತ್ತೆಂಟು, ಆರೊಂಬತ್ತು ಐವತ್ನಾಲ್ಕು, ಆರು ಹತ್ತು ಅರವತ್ತು. ಇಷ್ಟು ಬರೆದು ಇನ್ನು ಎಲ್ಲಕ್ಕೂ ಆರು ಆರು ಕೂಡಿಸ್ಕೊತ ಹೋಗ್ಬಿಡ್ರಿ. ನೆಕ್ಸ್ಟ್ ಅರವತ್ತ ಆರು, ಎಪ್ಪತ್ತ ಎರಡು, ಎಪ್ಪತ್ತ ಎಂಟು, ಎಂಬತ್ತ ನಾಲ್ಕು, ತೊಂಬತ್ತು, ತೊಂಬತ್ತ ಆರು. ಇವೆಲ್ಲ ಆರರ ಗುಣಕಗಳು. ಎಷ್ಟು ಅದಾವು ಎನಿಸ್ರಿ ಒಟ್ಟು? ಒಂದು, ಇವು ಅಂತೂ ಹತ್ತಿರ್ತವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಟೋಟಲ್ ಎಷ್ಟು ಇದಾವಪ್ಪ ಅಂದ್ರೆ ಹದಿನಾರು ಇದಾವೆ. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. Next questions.
ಒಂದು ಶಾಲೆ ಬೆಳಗ್ಗೆ ಏಳು ನಲವತ್ತಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮುಗಿಯುತ್ತದೆ. ಹಾಗಾದರೆ ಶಾಲಾ ಅವಧಿಯನ್ನು ಕಂಡುಹಿಡೀರಿ. ನಿಮ್ಗೆ ಏನಪ್ಪ ಅಂದ್ರೆ ಶನಿವಾರ ಸಾಲ ಇದ್ದಂಗಿದು. ಹ್ಞೂ ನೀವು ನೀವೇ ಕಂಡುಹಿಡಿಬೇಕು ಇದನ್ನು. ನಮ್ಮ ಸಾಲ ಎಷ್ಟಕ್ಕೆ ಚಾಲು ಆಗ್ಯದಪ್ಪ ಅಂತ ತಿಳ್ಕೊಡ್ರಿ ನೀವೇ. ಏಳು ನಲವತ್ತಕ್ಕೆ ನಮ್ಮ ಸಾಲಿ ಸ್ಟಾರ್ಟ್ ಆಯಿತು. ಎಷ್ಟಕ್ಕೆ ಮುಗೀತು ನಮ್ಮ ಮಧ್ಯಾಹ್ನ ಎಷ್ಟಕ್ಕೆ ಮುಗೀತು? ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಮುಗಿದಿಲ್ಲ ನಮ್ಮ ಸಾಲಿ, ಒಂದು ಗಂಟೆ ನಲವತ್ತು ನಿಮಿಷಕ್ಕೆ ಮುಗಿದ ಅಂತ ತಿಳ್ಕೊತೀನಿ. ಎಷ್ಟು ಇಲ್ಲಿ ಹತ್ತು ನಿಮಿಷ, ಒಂದು ಹತ್ತು ನಿಮಿಷ ಜಲ್ದಿ ಮುಗಿದ ಸಾಲಿ. ಬಟ್ ನಾ ಏನು ಮಾಡೀನಿ, ಹತ್ತು ನಿಮಿಷ ಜಾಸ್ತಿ ತೊಗೊಂಡಿನಿ. ಅಂದ್ರೆ ನನಗೆ ಗಂಟೆ ಟು ಗಂಟೆ ನಮಗೆ ಸೀರಿಯಲ್ ಆಗಿ ಜಲ್ದಿ ಸಿಗಲಿ ಅಂತೇಳಿ. ಏಳು ನಲವತ್ತು ಇದ್ದಿದ್ರ ಒಂದು ನಲವತ್ತರ ತನಕ ಕೌಂಟ್ ಮಾಡಿಬಿಡ್ರಿ. ಏಳು ನಲವತ್ತಾಗನ ಎಂಟು ನಲವತ್ತು, ಒಂಬತ್ತು ನಲವತ್ತು, ಹತ್ತು ನಲವತ್ತು, ಹನ್ನೊಂದು ನಲವತ್ತು, ಹನ್ನೆರಡು ನಲವತ್ತು, ಒಂದು ನಲವತ್ತು. ಎಷ್ಟು ತಾಸಾಯ್ತು? ಆರು ತಾಸಾಯ್ತು. ಆರು ಗಂಟೆ ಆಯ್ತಾ? ಆರು ಗಂಟೆ ಆಯ್ತು. ನಾ ಏನು ಮಾಡಿಬಿಟ್ಟಿನಿ, ಆರು ಗಂಟೆ ಆಪ್ಷನ್ಸ್ ಐತಿಲ್ಲ ಸಿ, ಹ್ಞೂ ಇದನ್ನು ಚೂಸ್ ಮಾಡಿ ಬಂದುಬಿಟ್ರಿ. ಮತ್ತೆ ಇದು ಅಲ್ಲ, ಯಾಕ ಇಲ್ಲಿ ಆರು ಗಂಟೆ ನಾನು ಸಮಯ ತೊಗೊಂಬಿಟ್ಟಿನಿ, ಬಟ್ ಇಲ್ಲಿ ಹತ್ತು ನಿಮಿಷನ ಅಲ್ಲಿ ಒಂದು ಮೂವತ್ತಾಗಿದ್ದು ಮೂವತ್ತಿತ್ತಿಲ್ಲ, ಒಂದು ಮೂವತ್ತಕ್ಕೆ ಮುಗಿದತ್ತೆ ನನ್ನ ಸಾಲಿ. ಹತ್ತು ನಿಮಿಷ ನಾ ಇಲ್ಲಿ ಜಾಸ್ತಿ ತೊಗೊಂಡಿಲ್ಲ. ಹಾಗಾದ್ರೆ ಆರು ಗಂಟೆಗೆ ನೀ ಹತ್ತು ನಿಮಿಷನ ಕಳಿಬೇಕು. ಹಾಗಾದ್ರೆ ಐದು ಗಂಟೆ ಐದು ಗಂಟೆ ಹತ್ತು ನಿಮಿಷ ಕಳೆದ್ರಪ್ಪ ಅಂದ್ರೆ ಐವತ್ತು ನಿಮಿಷ ಆಗ್ತದ. ಐದು ಗಂಟೆ ಐವತ್ತು ನಿಮಿಷ, ಇನ್ನು ಐವತ್ತು ನಿಮಿಷ ಸೇರಿಸಿದ್ರೆ ಒಂದು ಗಂಟೆ ಆಕತಿ. ಅವಾಗ ಐದು ಇದ್ದಿದ್ದು ಹೋಗಿ ಆರು ಗಂಟೆ ಆಕತಿ. ಹಾಗಾದ್ರೆ ಐದು ಗಂಟೆ ಐವತ್ತು ನಿಮಿಷ ಸಮಯ ಆಕತಿ. ಐದು ಗಂಟೆ ಐವತ್ತು ನಿಮಿಷ ಇಲ್ಲ, ಆಪ್ಷನ್ಸ್ ಡಿದಾಗಿದೆ ನೋಡ್ರಿ. ಐದು ಗಂಟೆ ಐವತ್ತು ನಿಮಿಷ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಈ ಥರ ತಲೆಗೆ ಓಡಿಸ್ಕೊಳ್ಳಂತ್ರ ನೀವೇನು ನೋಡೋಕಪ್ಪ ಅಂದ್ರೆ ಇವ್ರು ಕಂಡುಹಿಡಿಯಬೇಕು. ಪ್ರತಿಯೊಂದು ಲೆಕ್ಕಗಳು ಮೇ ಕ್ವಶನ್ ಪೇಪರ್ ಒಳಗಡೆ ಆ ಕ್ವಶನ್ಸ್ ಬಂದಿದ್ದಾವೆ. ಅದಕ್ಕೋಸ್ಕರ ಇವೆಲ್ಲ ಇಂಪಾರ್ಟೆಂಟು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ನೀವೆಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ಏನಾಗ್ತದಪ್ಪ ಅಂದ್ರೆ ನಾಲ್ಕು ಜನಕ್ಕೆ ಏನಾಗ್ತದಪ್ಪ ಅಂದ್ರೆ ರೀಚ್ ಆಗ್ತದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತೇಳಿ ಇಲ್ಲಿ ಫ್ರೀಯಾಗಿ ನಾ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ಸ್ಗಳು ಇರಬೇಕು. ಕ್ವಶನ್ಸ್, ಸಂಪೂರ್ಣ ಕೋನದ ಅಳತೆ. ಒಂದು ಪೂರ್ಣ ಕೋನದ ಅಳತೆ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾಗ ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತ ಹೇಳ್ಬೇಕು. ಇದೊಂದು ವೃತ್ತ, ಈ ವೃತ್ತದ ಸಂಪೂರ್ಣ ಕೋನ ಎಷ್ಟು? ಮುನ್ನೂರ ಅರವತ್ತು ಡಿಗ್ರಿ. ಸಿಂಪಲ್ ಕ್ವಶನ್ಸ್ ಇದು, ತ್ರೀ ಸಿಕ್ಸ್ಟಿ ಡಿಗ್ರಿ. ಇಲ್ಲಿ ಸಂಪೂರ್ಣ ಕೋನದ ಅಳತೆ ನೂರ ಎಂಬತ್ತು ಮತ್ತು ಮುನ್ನೂರ ಅರವತ್ತು ಡಿಗ್ರಿ ನಡುವೆ ಇಲ್ಲ. ಟೋಟಲ್ ಅಂದರೆ ಸಂಪೂರ್ಣ ಅಂದರೆ ಮುನ್ನೂರ ಅರವತ್ತು ಡಿಗ್ರಿ. ಇಲ್ಲಿ ಮತ್ತು ಅರ್ಧ ಕೋನದ ಅಳತೆ ಬತ್ತಪ್ಪ ಅಂದ್ರೆ ನೂರ ಎಂಬತ್ತು. ಹಾಂ, ಇದು ನೂರ ಎಂಬತ್ತು, ಇದು ನೂರ ಎಂಬತ್ತು. ಹ್ಞೂ ಲಂಬ ಕೋನದ ಅಳತೆ ಅಂದ್ರೆ ತೊಂಬತ್ತು. ಹ್ಞೂ ಲಘು ಕೋನ ಅಳತೆ ಅಂದ್ರೆ ತೊಂಬತ್ತಕ್ಕಿಂತ ಕಡಿಮೆ. ಇವೆಲ್ಲ ಕೋನಗಳ ಮೇಲೆ ಒಂದು ಚಾಪ್ಟರ್ ಮಾಡಿದರೆ ನೋಡ್ಕೊಡ್ರಿ. ನೆಕ್ಸ್ಟ್ ಕ್ವಶನ್ಸ್. ಹಾಂ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಈ ಥರ ಇದೆ ನೋಡ್ರಿ.
ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ. ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಸಾವಿರ ಮತ್ತು ನೂರರ ಸಮೀಪದ ಅಂದಾಜು ಬೆಲೆಗಳ ಮೊತ್ತ ಏನು ಅಂತ ಕ್ವಶನ್ಸ್ನ ಕೇಳ್ತಾರೆ. ಬಟ್ ಇದು ಸ್ವಲ್ಪ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ತಪ್ಪಿದೆ. ಇಲ್ಲಿ ಕ್ವಶನ್ಸ್ ನಾ ಏನು ಮಾಡ್ತೀನಪ್ಪ ಅಂದ್ರೆ ಚೇಂಜ್ ಮಾಡ್ತೀನಿ. ಇಲ್ಲೇ ನೋಡ್ರಿ, ಇದು ಹತ್ತು ಸಾವಿರ ಹತ್ತು ಸಾವಿರ ಮತ್ತು ಸಾವಿರ ಸಮೀಪದ ಅಂತ ಮಾಡ್ಬೇಕಿದೆ. ಹಾಂ, ಅವಾಗ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಹತ್ತು ಸಾವಿರದ ಮತ್ತು ಸಾವಿರ ಸಮೀಪದ ಅಂದಾಜು ಬೆಲೆಗಳು ಹತ್ತು ಸಾವಿರ ಅಂದ್ರೆ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಮೂವತ್ತೊಂಬತ್ತು ಸಾವಿರ ಇದೆ ಇದು. ಇದನ್ನ ಅಂದಾಜು ಬೆಲೆ ಮೊತ್ತ ಇದು ಮೂರು ಮೂರು ಮೂವತ್ತೊಂಬತ್ತಲ್ಲ, ಇದು ಅರವತ್ತೊಂಬತ್ತು ಆಗ್ಬೇಕು, ಇದು ಆರು ಆಗ್ಬೇಕು, ಇದು ಅರವತ್ತೊಂಬತ್ತು ಸಾವಿರ. ಟೋಟಲ್ ಎಷ್ಟಾಯ್ತು ಅದು? ಅರವತ್ತೊಂಬತ್ತು ಸಾವಿರ ಆಯಿತು. ಇನ್ನು ನೆಕ್ಸ್ಟ್ ಸಾವಿರ ಸ್ಥಾನ. ಸಾವಿರ ಸ್ಥಾನ ಅಂದ್ರೆ ಬಿಡಿ ಹತ್ತು ನೂರು ಸಾವಿರ ಒಂಬತ್ತು ಸಾವಿರ, ಮುಂದೆ ಅದು ಎಂಟುನೂರು ಮಾಡಬೇಕು, ಒಂಬತ್ತು ಸಾವಿರದ ಎಂಟುನೂರು. ಟೋಟಲ್ ಆಗಿ ಎಡಿಷನ್ ಮಾಡಿರಿ, ಜೀರೋ ಜೀರೋ ಎಂಟು ಒಂಬತ್ತು ಒಂಬತ್ತು ಹದಿನೆಂಟು ಆರು ಒಂದು ಏಳು, seven double eight double zero seven double eight double zero. ಇದೇ ಆಪ್ಷನ್ಸ ಬರೋಕ್ಕೆ ಸಾಧ್ಯ. ಇದನ್ನು ಬಿಟ್ಟರೆ ಆಪ್ಷನ್ಸ್ಗಳು ಬರೋಕ್ಕೆ ಸಾಧ್ಯ ಇಲ್ಲ. ಬಟ್ ಈ ಕ್ವಶನ್ ಪೇಪರ್ ಸಲುವಾಗಿ ಸರ ನಾವು ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜಿಸ್ಬೇಕಪ್ಪ ಅಂದ್ರೆ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರಕ್ಕೆ ಹೋಗ್ತಿದ್ವಿ, ಅದ್ರ ಹಿಂದಿನ ಸಂಖ್ಯೆ ಒಂದು ನೋಡ್ಕೋತಿದ್ದೇವೆ ರೀ. ಒಂಬತ್ತು ತಪ್ಪಂದ್ರೆ ಈ ಸಂಖ್ಯೆ ಕೂಡ್ತಿತ್ರಿ, ಆರು ಇದ್ದಿದ್ದು ಹೋಗಿ ಏಳು ಆಕೈತ್ರಿ, ಇದು ಎಪ್ಪತ್ತು ಸಾವಿರ ಆಕಿತ್ತು, ನೀವ್ಯಾಕೆ ಅರವತ್ತೊಂಬತ್ತು ಸಾವಿರ ಬರ್ದಿರಿ ಅಂತೆ ಒಂದು ಕ್ವಶನ್ಸು. ನೆಕ್ಸ್ಟು ಇದು ಸಾವಿರ ಸ್ಥಾನಕ್ಕೆ, ಸಾವಿರ ಸ್ಥಾನ ಅಂದ್ರೆ ಬಿಡಿ ಹತ್ತು ನೂರು ಸಾವಿರ ಸ್ಥಾನಕ್ಕೆ ಹೋಗ್ತಿದ್ರಿ, ಒಂಬತ್ತಕ್ಕೆ ನಿಂದಿರ್ತಿದ್ರಿ, ಒಂಬತ್ತರ ಹಿಂದಿನ ಸಂಖ್ಯೆ ಐದಕ್ಕಿಂತ ದೊಡ್ಡದಿತ್ತಪ್ಪ ಅಂದ್ರೆ ಒಂಬತ್ತು ಇದ್ದಿದ್ದು ಹತ್ತು ಹಾಕಿತ್ರಿ ಸರ, ಹಾಂ ಒಂಬತ್ತು ಇದ್ದಿದ್ದು ಹತ್ತು ಒಂಬತ್ತು ಇದ್ದಿದ್ದು ಹತ್ತು ಹಾಕಿತ್ತು, ಮುಂದಿನೆಲ್ಲ ಜೀರೋ ಆಗ್ತಿತ್ತು, ಇದು ಹತ್ತು ಸಾವಿರ ಆಕಿತ್ತು. ಎಪ್ಪತ್ತು ಸಾವಿರ ಒಂದು ಹತ್ತು ಸಾವಿರ ಎರಡು ಕೂಡಿಸಿದ್ರೆ ಏನಪ್ಪ ಅಂದ್ರೆ ಎಂಬತ್ತು ಸಾವಿರ ಆಯ್ತು ರೀ. ಮತ್ತು ಇಲ್ಲಿ ಎಂಬತ್ತು ಸಾವಿರ ಆಪ್ಷನ್ಸ್ ಇಲ್ಲಲ್ರಿ. ಆ ಇಲ್ಲ ಅಂದಿದ್ದ ಸಲುವಾಗಿ ಆ ಇದರ ಅಂದಾಜು ಬೆಲೆಗಳು ಅರವತ್ತೊಂಬತ್ತು ಸಾವಿರ ಇತ್ತಂದ್ರೆ ಇದು ಅರವತ್ತೊಂಬತ್ತು ಸಾವಿರ ಅಂತ ಬರ್ಕೊಂಡಿದ್ರಿ. ಹತ್ತು ಸಾವಿರ ಒಂದು ವೇಳೆ ಕ್ವಶನ್ಸ್ಗಳು ಹಿಂಗೆ ಬಂದವಪ್ಪ ಅಂದ್ರೆ ನೀವು ಇದರ ಥರನೇ ಆಪ್ಷನ್ಸ್ಗಳು ಇದೇ ಇಷ್ಟ ಆಗ್ಬೋದು ಅಂತೇಳಿ ನೀವು ಅಂದಾಜು ಮಾಡಿ ಬರೀಬೇಕಾಗ್ತದೆ. ಹೀಗಾಗಿ ಇದಕ್ಕೆ ರೈಟ್ ಆನ್ಸರ್ ಇದು ಆಗ್ತದೆ. ಒಂದು ವೇಳೆ ಏನಾದರೂ ನಿಮ್ಗೆ ತಪ್ಪಾಗಿದ್ದಪ್ಪ ಅಂದ್ರೆ ಅಥವಾ ಕ್ವಶನ್ಸ್ ಹಿಂಗೆ ಏನಾದರೂ ತಪ್ಪು ಬಂದಿದ್ದಪ್ಪ ಅಂದ್ರೆ ಈ ತಪ್ಪು ಕ್ವಶನ್ಸ್ಗಳನ್ನು ನಾ ಯಾಕೆ ಹಾಕೊಂಡಿದ್ದೀನಪ್ಪ ಅಂದ್ರೆ ಒಳಗೊಮ್ಮೆ ಕ್ವಶನ್ ಪೇಪರ್ಗಳು ಮಿಸ್ಟೇಕ್ ಆಗಿರ್ತಾವೆ. ಆಗಿದ್ದಪ್ಪ ಅಂದ್ರೆ ನಿಮ್ಗೆ ಗ್ರೇಸ್ ಅಂತ ಅಂತ ಸಿಗ್ತದೆ. ನೀವೇನು ಮಾಡಕ್ಕಪ್ಪ ಅಂದ್ರೆ ಈ ಯಾವ್ದಾರ ಒಂದು ಆಪ್ಷನ್ಸ್ ನೀವೇನು ಮಾಡಕ್ಕಪ್ಪ ಅಂದ್ರೆ ಒ ಎಮ್ ಆರ್ದಾಗ ತಿದ್ದಿ ಬರ್ಬೇಕು. ತಿದ್ದಿ ಬಂದಿದ್ರಪ್ಪ ಅಂದ್ರೆ ನಿಮ್ಗೆ ಇದಕ್ಕೆ ಎಷ್ಟು ಅಂಕಗಳು ಸಿಗಬೇಕು ಅಷ್ಟು ಅಂಕಗಳು ನಿಮ್ಗೆ ಸಿಕ್ಕೇ ಸಿಗ್ತಾವೆ. ಇದು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ಸ್. ಹಾಂ ಕ್ವಶನ್ಸ್ ಏನಿದೆ ನೋಡ್ರಿ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ zero two three nine seven ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿಕೊಂಡು ರಚಿಸಲಾದ ಐದು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆಯು ಅದೇ ಅಂಕಿಗಳನ್ನು ಬಳಸಿಕೊಂಡು ರಚಿಸಿದ ಐದು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆಗಿಂತ ಎಷ್ಟು ದೊಡ್ಡದಾಗಿದೆ? ಹ್ಮ್ ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆ ಡೈರೆಕ್ಟ್ ಬರಿ ಅಂತ ಹೇಳಿದ್ರೆ ಅಂದ್ರೆ ಬರೆದು ಬಿಡ್ತಿದ್ದೆ ನಾವು. ಇಲ್ಲಿ ನೋಡ್ರಿ, ಇದೇ ದೊಡ್ಡ ಸಂಖ್ಯೆ ಬರೀ ಅಂದ್ರೆ ಇದಾಗ ದೊಡ್ಡ ಸಂಖ್ಯೆ ಯಾವುದು? ಒಂಬತ್ತು. ನೆಕ್ಸ್ಟ್ ಯಾವುದು? ಏಳು. ನೆಕ್ಸ್ಟ್ ಯಾವುದು? ಮೂರು. ನೆಕ್ಸ್ಟ್ ಯಾವುದು? ಎರಡು. ನೆಕ್ಸ್ಟ್ ಜೀರೋ. ಅತ್ಯಂತ ದೊಡ್ಡ ಸಂಖ್ಯೆ ಇದು. ಅದನ್ನೇ ಚಿಕ್ಕ ಸಂಖ್ಯೆ ಬರೀರಿ. ಚಿಕ್ಕ ಸಂಖ್ಯೆ ಬರೀರಿ ಅಂದ್ರೆ ಇದರ ಸಣ್ಣ ಸಂಖ್ಯೆ ಯಾವುದು? ಎರಡು. ನೆಕ್ಸ್ಟ್ ಜೀರೋ ಬರೀಬೇಕು, ಎರಡಗನ ನೆಕ್ಸ್ಟ್ ಜೀರೋ ಬರೀಬೇಕು. ನೆಕ್ಸ್ಟ್ ಮೂರು, ಏಳು, ಒಂಬತ್ತು. ಇದ್ರ ಒಳಗಡೆ ಇದನ್ನ ಮೈನಸ್ ಮಾಡಿಬಿಡ್ರಿ, ಎಷ್ಟು ಹೆಚ್ಚಿಗೆ ಆಗಿದೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಇದ್ರ ಮೇಲೆ ಜೀರೋ ಇದೆ, ಕೆಳಗಡೆ ಒಂಬತ್ತಿದೆ. ಹತ್ತರಾಗ ಒಂಬತ್ತು ಕಳೆದ್ರೆ ಒಂದು, ಲಾಸ್ಟಿಗೆ ಒಂದು ಇರುವಂಥ ಆಪ್ಷನ್ಸ್. ಕೆಳಗಡೆ ಇಲ್ಲಿ ನೈನ್ ಇದೆ, ಇಲ್ಲಿ ತ್ರೀ ಇದೆ, ಎರಡು ಆಪ್ಷನ್ಸ್ ಹೋದ್ವು. ಈಗ ಏಳು ಒಂದು ಎಂಟು ಆಯ್ತು. ಹನ್ನೆರಡರಾಗ ಎಂಟು ಕಳೆದ್ರೆ ನಾಲ್ಕು, ಲಾಸ್ಟಿಗೆ ಫೋರ್ ಒನ್ ಇರಬೇಕು. ಫೋರ್ ಒನ್ ಎರಡು ಕಡೆ ಇದೆ. ನೆಕ್ಸ್ಟ್ ಮೂರು ಒಂದು ನಾಲ್ಕು ಆಯ್ತು. ಹದಿಮೂರಾಗ ನಾಲ್ಕು ಕಳೆದ್ರೆ ಒಂಬತ್ತು. ನೆಕ್ಸ್ಟ್ ಏಳರಾಗ ಒಂದು ಕಳೆದ್ರೆ ಆರು. ನೆಕ್ಸ್ಟ್ ಒಂಬತ್ತರಾಗ ಎರಡು ಕಳೆದ್ರೆ ಏಳು. Seven six nine four one, seven six nine four one options A ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. Okay, next questions. ಒಬ್ಬ ವ್ಯಕ್ತಿಯು ಡಜನ್ಗೆ ಇಪ್ಪತ್ನಾಲ್ಕರಂತೆ ಎರಡು ಡಜನ್ ಕಿತ್ತಳೆ ಹಣ್ಣುಗಳನ್ನು ಖರೀದಿಸಿದನು. ಒಂದು ಕಿತ್ತಳೆ ಹಣ್ಣಿಗೆ ರೂಪಾಯಿ ಮೂರರಂತೆ ಮಾರಿದಾಗ ಅವನಿಗಾದ ಲಾಭ ಅಥವಾ ನಷ್ಟ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಸಿಂಪಲ್ ಆಗಿ ಹಿಂಗೆ ಕ್ವಶನ್ಸ್ನ ಕೇಳ್ದೆ ನಾವು. ಕ್ವಶನ್ಸ್ನೇ ಅರ್ಥ ಮಾಡ್ಕೊಂಬಿಟ್ರೆ ಇದನ್ನ ಬಿಡ್ಸಾಕ್ ಬರ್ತದೆ. ನೋಡ್ರಿ, ಒಬ್ಬ ವ್ಯಕ್ತಿ ಒಂದು ಡಜನ್ಗೆ ಇಪ್ಪತ್ನಾಲ್ಕರಂತೆ, ಒಂದು ಡಜನ್ ಅಂದ್ರೆ ಹನ್ನೆರಡು ಇರ್ತಾವು. ಒಂದು ಡಜನ್ ಹನ್ನೆರಡರಂತೆ, ಒಂದು ಡಜನ್ಕ ಇಪ್ಪತ್ನಾಲ್ಕರಂತೆ ಎರಡು ಡಜನ್, ಎರಡು ಡಜನ್ ಅಂದ್ರೆ ಎರಡು ಡಜನ್ ಅಂದ್ರೆ ಇಪ್ಪತ್ನಾಲ್ಕು ಬಾಳೆಹಣ್ಣು ಇರ್ತವೆ. ಒಂದು ಡಜನ್ಗೆ ಇಪ್ಪತ್ನಾಲ್ಕು ಅಂದ್ರೆ ಎರಡು ಡಜನ್ಗೆ ಎಷ್ಟಾಯ್ತು? ಇಪ್ಪತ್ನಾಲ್ಕು ಇಂಟು ಎರಡು ಅಂದ್ರೆ ಇಪ್ಪತ್ನಾಲ್ಕು ಏಳೆ ನಲವತ್ತೆಂಟು ರೂಪಾಯಿ ಅವ ಏನು ಮಾಡಿದಾನಪ್ಪ ಅಂದ್ರೆ ಕೊಂಡು ತಗೊಂಡುಕೊಂಡಿದ್ದಾನೆ. ಮತ್ತು ಅವ ಏನು ಮಾಡ್ತಾನ, ಒಂದು ಕಿತ್ತಳೆ ಹಣ್ಣಿಗೆ ಮೂರರಂತೆ ಮಾರ್ತಾನಂತ. ನೋಡ್ರಿ, ತೊಗೊಂಬಂದಿದ್ದು ಡಜನ್ ಗಟ್ಟಲೆ ತೊಗೊಂಬಂದು ಹಿಂದ್ಲು ತೊಗೊಂಬಂದು ಸಿಂಗಲ್ ಸಿಂಗಲ್ ಮಾರಾಕ್ತಾನ. ಹಾಗಾದ್ರೆ ಎರಡು ಡಜನ್ ಅಂದ್ರೆ ಎಷ್ಟು ಇರ್ತಾವ ಅಂತ ಹೇಳಿದೆ? ಇಪ್ ನಾ ಎರಡು ಒಂದು ಡಜನ್ ಅಂದ್ರೆ ಹನ್ನೆರಡು ಬಾಳೆಹಣ್ಣು, ಸಾರಿ ಹನ್ನೆರಡು ಕಿತ್ತಳೆ ಹಣ್ಣು ಇರ್ತಾವೆ. ಎರಡು ಡಜನ್ ಅಂದ್ರೆ ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣುಗಳು ಇರ್ತಾವೆ. ಹಾಗಾದ್ರೆ ಒಂದಕ್ಕೆ ಎಷ್ಟು ಮಾಡ್ತಾನಂತ ಅವ? ಮೂರು ರೂಪಾಯಿ ಒಂದು ಮಾಡ್ತಾನೆ. ಇಪ್ಪತ್ನಾಲ್ಕು ಮೂರ್ಲೆ ಎಪ್ಪತ್ತೆರಡು ರೂಪಾಯಿ. ಅವ ಕೊಂಡಿದ್ದೆಷ್ಟಕ್ಕೆ? ನಲವತ್ತೆಂಟು ರೂಪಾಯಿ. ಮಾರಿದ್ದ ಅವ ಬಂದಿದ್ದು ರೊಕ್ಕ ಎಷ್ಟೀಗ? ಎಪ್ಪತ್ತೆರಡು ರೂಪಾಯಿ. ಎಷ್ಟು ರೂಪಾಯಿ ಲಾಭ ಆಯ್ತು? ನಲವತ್ತೆಂಟು ಅವ ಕೊಂಡಿದ್ದನ್ನು ಕಳೆದು ಬಿಟ್ರದ. ಹನ್ನೆರಡರಾಗ ಎಂಟು ಕಳೆದ್ರೆ ನಾಲ್ಕ, ಒಂದು ಇಲ್ಲ, ನಾಲ್ಕು ಮೂರು ನಾಲ್ಕು ಒಂದು ಐದು ಆಯ್ತು. ಏಳರಾಗ ಐದು ಕಳೆದ್ರೆ ಎರಡು, ಇಪ್ಪತ್ನಾಲ್ಕು ರೂಪಾಯಿ. ಹಾಗಾದ್ರೆ ಆತನಿಗೆ ಇಪ್ಪತ್ನಾಲ್ಕು ರೂಪಾಯಿ ಏನಾಯ್ತು? ಲಾಭ ಅಂತೂ ಆಯ್ತು, ನಷ್ಟ ಅಂತೂ ಇಲ್ಲ. ಹ್ಞೂ ಕೊಂಡಿದ್ದು ನಲವತ್ತೆಂಟು ರೂಪಾಯಿ ಕೊಂಡ್ಕೊಂಡು ಬರ್ತಾನೆ, ಎಪ್ಪತ್ತೆರಡು ರೂಪಾಯಿ ಇಲ್ಲಿ ದುಡಿತಾನೆ ಅನ್ನೋದಾದ್ರೆ ಇಪ್ಪತ್ನಾಲ್ಕು ರೂಪಾಯಿ ಆತನಿಗೆ ಲಾಭ ಆಯಿತು. ಓಕೆ, ಇದು ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ಸ್, ಹಾ ಕ್ವಶನ್ಸ್ ಏನಿದೆ ನೋಡ್ರಿ, ಮೂವತ್ತ ಇಲ್ಲಿ ಒಂದು ಸಂಖ್ಯಾ ಸರಣಿಗಳನ್ನು ಕೊಟ್ಟಿದ್ದಾನೆ. ಅವಕ್ಕನ್ನ ಅವರೋಹಣ, ಅವರೋಹಣ ಅಂದ್ರೆ ಇಳಿಕೆ ಕ್ರಮ ಕ್ರಮದಲ್ಲಿ ಬರೆದರೆ ಆ ಸರಣಿಯಲ್ಲಿ ಮೊದಲ ಮತ್ತು ಮೂರನೇ ಸಂಖ್ಯೆಗಳ ಮೊತ್ತ ಎಷ್ಟು ಅಂದ್ರೆ ದೊಡ್ಡಲಿಂತ ಸಣ್ಣ ಬರ್ಕೋತ ಬರ್ರಿ ಅಂದಂಗ. ಇದರ ದೊಡ್ಡದು ಯಾವ್ದು ನೋಡ್ರಿ, ಮೂವತ್ತೆರಡು, ಮೂವತ್ತೊಂಬತ್ತು, ಮೂವತ್ತೊಂಬತ್ತು, ಮೂವತ್ತೊಂಬತ್ತು ಸಾವಿರದ ತೊಂಬತ್ತಾರು ಇದೆ. ಎರಡು ಅಂದ್ರೆ ಫಸ್ಟ್ ಇದು ಬರಿಬೇಕು ಈಗ. ಹಾಂ, ಮೂವತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತಾರು. ನೆಕ್ಸ್ಟ್ ಆ ಸರಣಿಯಲ್ಲಿ ಮೊದಲ ಮತ್ತು ಮೂರನೇ ಸಂಖ್ಯೆಗಳ ಮೊತ್ತ, ಮೊತ್ತ ಅಂದ್ರೆ ಕೂಡಿಸಿ ಮೂರನೇದಾಗಿ ಮೂರ ಫಸ್ಟ್ ಇದು ಬರೆದ್ರಿ, ಎರಡನೇ ಸ್ಥಾನದಾಗ ಯಾವ್ದು ಬರಿಬೇಕು, ಇದು ಬರಿಬೇಕು, ಮೂವತ್ತೊಂಬತ್ತು ಸಾವಿರದ ತೊಂಬತ್ತಾರು. ಇದು ಆದಮೇಲೆ ಇದು ಬರಿಬೇಕು ಮೂವತ್ತೆರಡು ಸಾವಿರ. ಇದು ಮೂರನೇ ಸಂಖ್ಯೆ, ಇದು ಫಸ್ಟ್, ಇದು ಸೆಕೆಂಡ್, ಇದು ಥರ್ಡ್, ಇದು ಫೋರ್ತ್. ಹಾಗಾದ್ರೆ ಅವ್ರು ಏನು ಹೇಳಿದಾರೆ, ಸರಣಿಯಲ್ಲಿ ಮೊದಲ ಮತ್ತು ಮೂರನೇ ಸಂಖ್ಯೆಗಳ ಮೊತ್ತ, ಮೊದಲ ಇದು, ಮೂರನೇದು ಇದು, ಮೊತ್ತ ಅಂತ ಕೇಳ್ಯಾರ. ಮೊತ್ತ ಅಂದ್ರೆ ಕೂಡಿಸ್ರಿ ಇದು ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತ ಆರು. ಆರು ಆರು ಎಷ್ಟಪ್ಪ ಅಂದ್ರೆ ಹನ್ನೆರಡು, ಲಾಸ್ಟಿಗೆ ಎರಡು ಇರಬೇಕು. ಎರಡು ಇರುವಂಥ ಆಪ್ಷನ್ಸ್ ಎಲ್ಲಿದೆ, ಆಪ್ಷನ್ ಸಿ ಇದಾಗಿದೆ, ಇದೇ ರೈಟ್ ಆನ್ಸರ್. ಇದು ಮುಗೀತಿದು. ಒಂಬತ್ತು ಒಂದು ಹತ್ತು ಒಂದು ಹತ್ತೊಂಬತ್ತು. ನೆಕ್ಸ್ಟ್ ಒಂಬತ್ತು ಒಂದು ಹತ್ತು ಒಂದು ಹನ್ನೆರಡು, ಓ ಒಂಬತ್ತು ಒಂದು ಹತ್ತು ಒಂದು ಹನ್ನೆರಡು, ಮೂರು ಮೂರು ಆರು ಆರು ಒಂದು ಏಳು, ಮುಗೀತಿದೆ ರೈಟ್ ಆನ್ಸರ್. ಒಟ್ಟು ಅವಶ್ಯಕತೆ ಮಾಡುವ ಅವಶ್ಯಕತೆ ಇಲ್ಲ. ಓಕೆ, ಇದು ಒಂದು ಕ್ವಶನ್ಸು. ಇನ್ನು ಕೊನೆಯ ಪ್ರಶ್ನೆ ಇನ್ನೊಂದಿದೆ ನೋಡ್ರಿ. ಇದೊಂದು ಗ್ರಾಫ್ ಇದೆ, ಈ ಗ್ರಾಫ್ ಮೇಲೆ ಆನ್ಸರ್ ಹೇಳ್ರಿ. ಕೊಟ್ಟ ಲೈನ್ ಪ್ರತಿಯೊಂದು ನೀವು ಕ್ವಶನ್ ಪೇಪರ್ದಾಗ ನೋಡಿರ್ಬೇಕು, ಒಂದೊಂದು ಗ್ರಾಫ್ ಕ್ವಶನ್ಸ್ನ ಹಾಕೊಂಡಿದ್ದೀನಿ. ಯಾಕಪ್ಪ ಅಂದ್ರೆ ಒಂದು ಗ್ರಾಫ್ ಕ್ವಶನ್ಸ್ ಕ್ವಶನ್ಸ್ನ ಕೇಳೇ ಕೇಳ್ತಾನೆ. ಲೈನ್ ಗ್ರಾಫ್ ಅಥವಾ ರೇಖಾನಕ್ಷೆಯಲ್ಲಿ ವಿದ್ಯಾಳು ತನ್ನ ಕಂಪನಿಯ ಒಂದು ವಾರದಲ್ಲಿ ಕೆಲಸ ಮಾಡಿದ ಸಮಯವನ್ನು ಸೂಚಿಸುತ್ತದೆ. ಒಂದು ವಾರದಲ್ಲಿ ಹ್ಮ್ Tuesday, Wednesday, Thursday, Friday, Saturday and Sunday ಆಕೆ ಡೇಸ್ನ ಕೆಲಸ ಮಾಡ್ತಾಳೆ. ಈ ಕಡೆ ಎಷ್ಟೆಷ್ಟು ತಾಸು ಕೆಲಸ ಮಾಡ್ತಾಳೆ, ಎರಡು, ನಾಲ್ಕು, ಆರು, ಎಂಟು, ಹತ್ತು ತಾಸು ಕೆಲಸ ಮಾಡ್ತಾಳೆ. ಯಾವ ದಿನ ಅವಳು ಹೆಚ್ಚು ಕೆಲಸ ಮಾಡಿದಳು ಅಂತ ಕ್ವಶನ್ಸ್ ಇದೆ. ಯಾವ ದಿನ ಹೆಚ್ಚು ಗ್ರಾಫ್ ಇರೋದು ಯಾವ್ದು ನೋಡಿ, ಹೆಚ್ಚು ಇರೋದು ಯಾವುದು, ಫ್ರೈಡೆ ಅಂದ್ರೆ ಶುಕ್ರವಾರ. ಹಾಗಾದ್ರೆ ಹತ್ತು ತಾಸು ಕೆಲಸ ಮಾಡ್ಯಾಳ. ಹಾಗಾದ್ರೆ ಯಾವ ವಾರ ಹೆಚ್ಚು ಕೆಲಸ ಮಾಡಿದಾಳಪ್ಪ ಅಂದ್ರೆ ಶುಕ್ರವಾರ ಅತಿ ಹೆಚ್ಚು ಕೆಲಸ ಮಾಡಿದಾಳೆ. ಅವಳು ಅತಿ ಹೆಚ್ಚು ಕೆಲಸ ಮಾಡಿದಳು ಯಾವ ದಿನ, ಶುಕ್ರವಾರ ದಿನ. ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ಈ ಥರ ನಿಮ್ಮ ಕ್ವಶನ್ಸ್ಗಳನ್ನ ಕೇಳ್ತಿರ್ತಾನೆ. ಇವೆಲ್ಲ ಕ್ವಶನ್ಸ್ಗಳನ್ನ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಾಕಷ್ಟು ಹೆಲ್ತ್ ಇಶ್ಯೂಸ್ ಇದ್ರೂ ಕೂಡ ಈ ಎಕ್ಸಾಮ್ ಸಮೀಪ ಬಂದವು ಅಂತೇಳಿ ಲೈವ್ ಕ್ಲಾಸಸ್ಗಳು ಮಾಡೋಕ್ಕಾಗ್ತಾ ಇಲ್ಲ. ಅದ್ರ ಸಲುವಾಗಿ ನಾನು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತಿರ್ತೀನಿ. ಇವೆಲ್ಲವೂ ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಎಕ್ಸಾಮ್ ಕನ್ನೋಟ್ಗೆ ಸಾಕಷ್ಟು ಕ್ವಶನ್ ಪೇಪರ್ಗಳು ಬಿಡಿಸಿರ್ತಿರ್ತೀರಿ, ಎಲ್ಲವೂ ನಿಮ್ಗೆ ಸರಿಯಾಗಿ ಸಿಗ್ತವೆ. ಧನ್ಯವಾದಗಳು.